ರಾಜಕೀಯದಲ್ಲಿ ಗುರುಗಳಾದ ಕೋಲಾರ ಜಿಲ್ಲೆಯ ಶಾಸಕರು ಹಾಗೂ ಸನ್ಮಾನ್ಯ ಶ್ರೀ ಕೊತ್ತೂರು ಮಂಜಣ್ಣ ಅವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು ಹೇಳುತ್ತಾ, ಹಾಗೆಯೇ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ರಾಜೇಂದ್ರ ಗೌಡ್ರಣ್ಣವರಿಗೆ, ಹಾಗೆ ನಮ್ಮ ಮಾರಪ್ಪಣ್ಣ ಅವರಿಗೆ, ಶಿವಣ್ಣ ಅವರಿಗೆ, ರಾಮಚಂದ್ರಪ್ಪ ಅವರಿಗೆ, ಮತ್ತೆ ಬಂದ್ಬಿಟ್ಟು ನಮ್ಮ ರಮೇಶಣ್ಣ ಅವ್ರಿಗೆ, ಜಾಸ್ತಿ ಮುಖಂಡರು, ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಕಡೆಯಿಂದ ಜಾಸ್ತಿ ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಒಂದ್ಸುತ್ತ. ಹಾಗೆ ಈ ವೇದಿಕೆ ಮೇಲೆ ಮುಂಭಾಗದಲ್ಲಿರುವಂತ ಮುಖ್ಯವಾಗಿ ಯುವಕರಿಗೆ, ಮತ್ತೆ ನಮ್ಮ ಹಿರಿಯರಿಗೆ, ಗಣ್ಯರಿಗೆ, ಅಕ್ಕ ತಂಗಿಯರಿಗೆ, ನಮಗೆ ಎಲ್ಲರಿಗೂ ಹೃದಯ ಪೂರ್ವಕ ನಮಸ್ಕಾರಗಳು ಹೇಳುತ್ತಾ, ಇವತ್ತು ಯಾಕಂದ್ರೆ ಈ ಜಾತ್ರೆ ಅನ್ನೋದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಿಮ್ಮ ಊರಲ್ಲಿ ಜಾಸ್ತಿ ಅದ್ಭುತವಾಗಿ ನಡೀತಾ ಇದೆ, ಇದೇ ತರ ನಡೀಬೇಕು ಅಂತ ಹೇಳುತ್ತಾ, ಯಾಕಂದ್ರೆ ಒಂದು ಊರಲ್ಲಿ ಕೆಲವು ಊರುಗಳಲ್ಲಿ ಈ ಯಾವ್ಯಾವ್ದೋ ಚಿಕ್ಕ ಚಿಕ್ಕದು ಆ ಈ ಭಿನ್ನಾಭಿಪ್ರಾಯಗಳಿರುತ್ತೆ, ಅದು ಯಾವುದು ಇಕ್ಕೊಂದಿರ ನಮಗೆ ಇವಾಗ ಸುಸ್ವಾಗತ ಮಾಡಿದಕ್ಕೆ, ಅದ್ದೂರಿಯಾಗಿ ಸುಸ್ವಾಗತ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ದಯವಿಟ್ಟು ಇದೊಂದು ನಾನು ಹೇಳ್ತೀನಿ ಯುವಕರಿಗೆ, ದಯವಿಟ್ಟು ಯುವಕರು ಎಲ್ಲರೂ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ. ಯಾಕಂದ್ರೆ ವಿದ್ಯಾಭ್ಯಾಸ ಅನ್ನೋದು ಇದ್ರೆ ನೀವು ಮುಂದಕ್ಕೆ ಒಳ್ಳೆ ಜಾಬ್ಗಳು ಪಡಿಬಹುದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸಾಫ್ಟ್ವೇರ್ ಆಗ್ಬೋದು, ಅಬ್ರಾಡ್ಗೆ ಹೋಗ್ಬೋದು, ಬಿಸ್ನೆಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ದಯವಿಟ್ಟು ನಿಮ್ಮ ತಂದೆ ತಾಯಿ ಮಾತು ಕೇಳಿ ಮಕ್ಕಳು ನೀಟಾಗಿ ವಿದ್ಯಾಭ್ಯಾಸ ಮಾಡಿ. ಮತ್ತೆ ಇವತ್ತು ಯಾಕಂದ್ರೆ ಈ ಜಿ ಕೋಡಲ್ಲಿಗೆ ನಾನು ಬಂದಿದ್ದೀನಿ, ಲಾಸ್ಟ್ ಇಯರ್ ನನ್ನನ್ನು ಕರೆದಿದ್ರು, ಬರೋಕಾಗಿಲ್ಲ. ನಿಮ್ ಎಲ್ಲರಿಗೂ ಯಾಕಂದ್ರೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ, ಈ ಊರಿಗೆ ಈ ಗ್ರಾಮಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಐದು ಲಕ್ಷ ರೂಪಾಯಿ ನನ್ನ ಕೈನಿಂದ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದು ಬಂದು ಅದು ಬಂದು ನಮ್ಮ ದೇವಸ್ಥಾನ ಆಗಬಹುದು, ಇಲ್ಲ ಅಂದ್ರೆ ಯಾವ್ದನ್ನ ನಮ್ಮ ವಿದ್ಯಾಭ್ಯಾಸ ಸ್ಕೂಲ್ ಆಗಬಹುದು, ಏನೇ ಒಂದು ಈ ಗ್ರಾಮದಲ್ಲಿರುವಂತ ಹಿರಿಯರು ಯಾರೇ ಆಗಲಿ, ನಮ್ಮದು ಇಲ್ಲೇ ಪಕ್ಕದಲ್ಲೇ ಗುಡುಪಲ್ಲಿ ಹತ್ರ ಬಂದು ನಂದು ಗೆಸ್ಟ್ ಹೌಸ್ ಇದೆ, ನಮ್ಮ ಅಣ್ಣವರು ನಾ ಎಲ್ಲರೂ ಇದ್ದಾರೆ, ನೀವು ಎಲ್ಲ ಸೇರ್ಕೊಂಡು ನನ್ನ ಹತ್ರ ಬನ್ನಿ, ನಾನು ಬಂದ್ಬಿಟ್ಟು ಎನಿ ಟೈಮ್ ನಾಳೆನೇ ಬನ್ನಿ, ನನ್ನ ಕೈನಲ್ಲಿ ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮತ್ತೆ ನಿಮ್ಮ ಎಲ್ಲರಿಗೂ ಹೇಳೋದು, ದಯವಿಟ್ಟು ಇದೇ ತರ ಬರೋ ವರ್ಷನೂ ಅದ್ದೂರಿಯಾಗಿ ನಡಿಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಹಾಗೆಯೇ ನಿಮ್ಮ ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಅಂತ ಹೇಳುತ್ತಾ, ಈ ನಾಲ್ಕು ಮಾತುಗಳು ಹೇಳೋದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲ ಗಣ್ಯರಿಗೂ, ಈ ಭಾಗದಲ್ಲಿರುವಂತ ಹಿರಿಯರಿಗೂ, ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.